ಕೇಳಿಸು ಪ್ರೀತಿಸು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಬನ್ನಿ, ನನ್ನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅಂಥೇಳಿ ಕ್ಲಿಯರಾಗಿ ನನ್ನ ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ನಮ್ಮ ಒಂದು ಹಾಸ್ಪಿಟಲಲ್ಲಿ ಕನ್ನಡೋತ್ಸವನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ವಿಡಿಯೋನ ನಿಮಗೆ ಎಷ್ಟಾಗುತ್ತೋ ಅಷ್ಟು ನನ್ನ ಒಂದು ವ್ಲಾಗಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಬಂದಿರೋದು ಇವಾಗ 7:35 ಆಗಿದೆ. ಸೊ ನಮ್ಮ ಒಂದು ಹಾಸ್ಪಿಟಲಲ್ಲಿ ಈ ಥರ ಎಲ್ಲ ಲೈಟಿಂಗ್ಸ್ನೆಲ್ಲ ಹಾಕ್ಬಿಟ್ಟು ಡೆಕೋರೇಟ್ ಮಾಡಿದ್ದಾರೆ ನೋಡಿ, ಮಸ್ತಾಗಿ ಕಾಣಿಸ್ತಾ ಇತ್ತು. ಒಳಗಡೆ ಹೋಗಿದ ತಕ್ಷಣ ದಿಲ್ ಖುಷ್ ಆಗೋಯ್ತು. ಆಮೇಲೆ ನನ್ನ ಒಂದು ಕೆಲವೊಂದು ಫ್ರೆಂಡ್ಸ್ಗಳು ಬಂದಿದ್ದಾರೆ, ಅವರು ಒಳಗಡೆ ಇದ್ದಾರೆ, ಅವ್ರನ್ನ ನೋಡ್ಕೊತ ಹೋಗೋಣ ಬನ್ನಿ. ಈ ಥರ ಎಂಟ್ರೆನ್ಸಲ್ಲಿ ಈ ಥರ ಎಲ್ಲ ಹುಡುಗಿಯರು ಫುಲ್ಲು ಜಿಗ್ಜಾಗ್ ರೆಡಿಯಾಗಿ ಬಂದು ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಾ ಇದ್ರು. ಅದರಲ್ಲೇ ನಮ್ಮ ಕಣ್ಣಿಗೆ ಕಂಡಿದ್ದ ಬ್ಯೂಟಿಫುಲ್ ಆಗಿರುವಂಥ ರಂಗೋಲಿ, ಅದರ ಎದುರುಗಡೆನೆ ನಮ್ಮ ಕರುನಾಡು ಅಂತ ಹೇಳ್ಬಿಟ್ಟು ಹಾಕಿ welcome board ನಮ್ಮನ್ನ welcome ಮಾಡ್ತು. ಸೊ ಅದಾದಮೇಲೆ ಒಳಗಡೆ ಈ ಥರ ಎಲ್ಲ ಕನ್ನಡದ ಒಂದು ಕನ್ನಡಾಂಬೆಯ ಫೋಟೋ ಎಲ್ಲ ಕೂಡಿಸಿ ರಂಗೋಲಿಯಿಂದೆಲ್ಲ ಅಲಂಕಾರ ಮಾಡಿ ಸೊ ಚೆನ್ನಾಗಿ ಮಾಡಿದರು. ಇವಾಗ ಒಳಗಡೆ ಹೋಗೋಣ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ, ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೇನೋ ಇಲ್ಲೋ ಅಂತ. ನನ್ನ ಪ್ರಕಾರ ಇನ್ನೂ ಸ್ಟಾರ್ಟ್ ಆಗಿರಲಿಕ್ಕಿಲ್ಲ. ಒಳಗಡೆ ಹೋಗ್ತಾನೆ ನಮ್ಮ ಒಂದು ಕನ್ನಡ ಅಕ್ಷರಗಳ ಒಂದು ಫಲಕವನ್ನು ಯಾವ ಥರ ಹ್ಯಾಂಗ್ ಮಾಡಿದ್ದಾರೆ, ಒಂದು ಟ್ರೀ ಒಂದು ಬೋರ್ಡ್ ಮಾಡಿದರು. ಇದಕ್ಕೆ ನಮ್ಮ ಒಂದು ಕರ್ನಾಟಕದಲ್ಲಿ ಯಾರ್ಯಾರು ಏನೇನು ಸಾಧನೆ ಮಾಡಿದಂಥ ಪ್ರತಿಯೊಂದು ಗಣ್ಯ ವ್ಯಕ್ತರ ಒಂದು ಫೋಟೋಗಳನ್ನೆಲ್ಲ ಈ ಒಂದು ಟ್ರೀಗೆ ಹಾಕಿದ್ರು. ಸೊ ಮತ್ತು ಫೇಮಸ್ ಆಗಿರುವಂತಹ ತಿಂಡಿ, ಫೇಮಸ್ ಆಗಿರುವಂಥ ಕವಿಗಳು, ಫೇಮಸ್ ಆಗಿರುವಂಥ ಆ್ಯಕ್ಟರ್ಸ್ಗಳ ಒಂದು ಫೋಟೋಸ್ ಎಲ್ಲನೂ ಇತ್ತು. ಸೊ ನೋಡಿ, ಮೈಸೂರು ಪಾಕು, ಗಂಧ, ಮತ್ತು ನಮ್ಮ ESI ಹಾಸ್ಪಿಟಲ್ನೂ ಇದೆ, ಕಾಂತಾರ ಮೂವಿ ಹಿಟ್ಟಾಗಿದೆ ಅದೂ ಇದೆ ನೋಡಿ, ಪ್ರತಿಯೊಂದಿತ್ತು. ಎದಕ್ಕೆ ಏನು ಮಾಡಕತ್ತಿ ಹೇಳಿ? ಇವತ್ತು ಏನು ಮಾಡಕತ್ತಿ? ಏನದು?
ಕರ್ನಾಟಕ.
ಗುಡ್ ಬಾಯ್. ಡಾಡಾ ಇಲ್ಲಿ ಪಪ್ಪ ತೋರ್ಸು, ಫ್ಲಾಗ್ ತೋರ್ಸು ಮಾಡ ಹಿಂಗ. ಹಲೋ, ನಮಸ್ಕಾರ ಉಮಾ ಅವರೇ. ಇಬ್ಬರಿಗೆ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ನಂದು ಟಾಪಿಕ್, ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಇದು ಮಾಡಕತ್ತೀವಲ್ಲ, ಯಾರು ಇಂಗ್ಲೀಷ್ ವರ್ಡೇ ಸರಿ ಆಂಗ್ಲ ಪದ ಬಳಕೆ ಮಾಡಬಾರ್ದು. ಇವಾಗ ನಾವು ಏನು ಮಾತಾಡಿದ್ರು ಅಚ್ಚ ಕನ್ನಡದಲ್ಲಿನೇ ಮಾತಾಡಬೇಕು. ನೋಡೋಣ, ಒಂದು 5 ನಿಮಿಷದಲ್ಲಾದರೂ ಒಂದಾದರೂ ಆಂಗ್ಲ ಪದ ಬಳಸ್ತೀವೋ ಬಳಸಲ್ಲ ಅಂತ. ಸರಿನಾ? ಮಾತಾಡಿ. ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂತ ಹೇಳ್ರಿ ಕರೆಕ್ಟಾಗಿ.
ರಾಜ್ಯೋತ್ಸವ ಆಚರಿಸಲಿಕ್ಕೆ.
ಹೌದಾ? ನೀವು ಎಷ್ಟು ಸಮಯಕ್ಕೆ ಇಲ್ಲಿ ಬಂದು ತಲುಪಿದ್ದೀರಿ?
ಹೇಳ್ರೆ ಬೇಗ ಬೇಗ.
ಗಂಟೆಗೆ ಬಂದು ನಾವು ಇಲ್ಲಿ ತಲುಪಿದ್ದೇವೆ.
ನೀವು ಎಷ್ಟು ಗಂಟೆಗೆ ಬಂದು ಇಲ್ಲಿ ತಲುಪಿದ್ದೀರಿ?
7:30ಕ್ಕೆ ಬಂದಿದ್ದೀವಿ.
ನೀವು 7:30ರ ಸುಮಾರಿಗೆ ಇಲ್ಲಿ ಬಂದು ತಲುಪಿದ್ದೀರಿ. ಇವರು ನಿಮಗೇನಾಗಬೇಕು?
ಆಕಿ ನನ್ನ ಫ್ರೆಂಡ್, ಗೆಳತಿ ಗೆಳತಿ.
ಒಂದು ಆಂಗ್ಲ ಪದ ಬಳಕೆ ಮಾಡಿ.
ಇಲ್ಲ, ಗೆಳತಿ, ಎರಡರಲ್ಲಿ ಒಂದು.
ಹೌದಾ? ಓಕೆ. ಅಂದ್ರೂ ಒಂದು ಆಂಗ್ಲ ಪದ ಬಳಕೆ ಮಾಡಿ ಸೋತಿದ್ದಾರೆ. ಮಾತಾಡಲ್ಲ, ನನ್ನ ವ್ಲಾಗಿಗೆ ಕಂಟೆಂಟ್ ಕೊಡ್ರಿ. ಸರಿ, ನನ್ನ ವ್ಲಾಗ್, ನನ್ನ ಏನು ಅನ್ಬೇಕು ಇಂಗ್ಲೀಷಲ್ಲಿ ವ್ಲಾಗಿಗ? ನನ್ನ ವಿಡಿಯೋಗೆ, ವಿಡಿಯೋನ ಇಂಗ್ಲೀಷೇ ಓಡಾಗ್ತದಲ್ಲ, ಏನಂತ ಹೇಳು?
ಏನಾಗ್ತದೆ ಕನ್ನಡದಲ್ಲಿ?
ಛಾಯಾಗ್ರಹಣ.
ಛಾಯಾಗ್ರಹಣ.
ಚಿತ್ರೀಕರಣ. ಏನು ಹೇಳ್ತಾರೆ?
ಅಂದ್ರೆ ಮೂವಿ ಆಗ್ತದ.
ಮತ್ತು ಇದಕ್ಕೆ ಏನು ಅನ್ಬೇಕು ವ್ಲಾಗಿಗೆ?
ಏನಂತಾರೆ? ತಡಿ, ಕನ್ನಡದಾಗ ಹುಡ್ಕೊಂಡು.
ನನ್ನ, ಹಾಂ, ಓಕೆ. ಇವಾಗ ವ್ಲಾಗಿಗೆ ಕನ್ನಡದಲ್ಲಿ ಏನಂತಾರೆ ಅಂತೇಳಿ ಉಮಾ ಅವರು ನೋಡುತ್ತಿದ್ದಾರೆ.
ದೃಶ್ಯ ದೃಶ್ಯೀಕರಿಸು.
ದೃಶ್ಯ.
ದೃಶ್ಯ ದೃಶ್ಯೀಕರಿಸು.
ನನ್ನ ಏನು ಹೇಳ್ತಾರೆ ಇದಕ್ಕೆ? ನನ್ನ
ದೃಶ್ಯ ವಿಡಿಯೋ ಅಲ್ಲ, ದೃಶ್ಯ.
ದೃಶ್ಯವನ್ನು ಚಿತ್ರೀಕರಣಿಸುತ್ತಿದ್ದೇನೆ. ಓ ದೇವ್ರೇ, ಒಳಗೆ ಹೋಗ್ಬೇಕಿಲ್ಲ.
ನಾನು ಹೋಗಿ ಬಂದೆ. ಈಗ ನಮ್ಗೆ ನೈಟ್ ಆಯ್ತು. ಚೆನ್ನಾಗಿ ಬರಲ್ಲ ಅನ್ಸ್ತದೆ.
ಒಂದೇ ನೋಡೋಣ ಇದು.
ಆಂಟಿನೇ ಮತ್ತೆ ಏನಂತ ಅನ್ಬೇಕು ಅಷ್ಟು. ಖಾನಾ ಖಾಯಾ?
ಅಳಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರದಿ ನೆಚ್ಚಿದ ಈ ನೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದರು ಶಿಲೆಗಳು, ತುಂಬಿದರು ಎದೆಯಲ್ಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೇ ಕನ್ನಡ, ಆಡಿಸು, ಕೇಳಿಸು, ಪ್ರೀತಿಸು. ಓ ಅಭಿಮಾನಿ, ಓ ಅಭಿಮಾನಿ, ಮಣ್ಣಿನ ಹೆಣ್ಣನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಸುಸಂಸ್ಕೃತ ಕಲಿಕೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಕನ್ನಡ ಹೆಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. Thank you.
ಪರಿಮಳ ಮೇಡಮ್ ಮತ್ತು ಶ್ರೀಯುತ ಅನಿಲ್ ಕುಮಾರ್ ಭೋಸ್ಲೆ ಅವರಿಗೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಂದ ಧನ್ಯವಾದಗಳು. ಮತ್ತು ತೀರ್ಪುಗಾರರಾಗಿ ಆಗಮಿಸಿದಂತಹ ಡಾಕ್ಟರ್ ರಕ್ಷಾ ಯೋಗಾನಂದ್ ಮೇಡಮ್.
ಇನ್ನೂ ಕಾರ್ಯಕ್ರಮ ನಡೀತಾ ಇದೆ, ಆದರೆ ನಾವು ಮನೆಗೆ ಹೋಗಬೇಕು. ಸ್ವಲ್ಪ ಲೇಟ್ ಆಗಿರೋದ್ರಿಂದ, ನಮ್ಮ ಮನೆ ಸಹ ದೂರ ಇರೋದ್ರಿಂದ ನಮಗೆ ಇಲ್ಲೇ ಫುಡ್ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಇವಾಗ ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಏನೇನು ಮಾಡಿದ್ದಾರೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಸೊ ಡ್ಯೂಟಿ ಮುಗಿಸ್ಕೊಂಡು ಬರೋರು ಸಹ ಇಲ್ಲೇ ಡ್ಯೂಟಿ ಮುಗಿಸ್ಕೊಂಡು ಊಟ ಮಾಡಿಕೊಂಡು, ಡ್ಯೂಟಿಗೆ ಹೋಗೋರು ಸಹ ಇಲ್ಲೇ ಡ್ಯೂಟಿ ಊಟ ಗೀಟ ಮುಗಿಸ್ಕೊಂಡು ಹೋಗ್ತಾಯಿದ್ರು. ಸೊ ಏನೇನು ಕೊಟ್ಟಿದ್ದಾರೆ ಊಟಕ್ಕೆ ಅಂದರೆ ಪಲಾವ್ ರೈಸ್, ಕರ್ಡ್ ರೈಸ್ ಮತ್ತು ಹುಗ್ಗಿ, ಇಷ್ಟು ಊಟಕ್ಕೆ ಕೊಟ್ಟಿದ್ದರು.
ಸೊರ್ರ ಸೊರ್ರ ಅಂತ ಹೇಳಿ ಏನೇನ್ ಬಿಟ್ಟಾರ ಸಾಂಬಾರು.
Hi, hello, welcome to my ಅಕ್ಕಾಸ್. ಆಗ್ಯದ ಸಾಕಾ? ನನ್ ಗಾಡಿ ಅಲ್ಲೇ ಇದೆ. ಇನ್ನೂ ಪ್ರೋಗ್ರಾಮ್ ಮುಗ್ದಿಲ್ಲ, ಬಟ್ ಅಕ್ಕಗೆ ಲೇಟ್ ಆಗ್ತದಂತ ರೀಸನ್ಕ ಬೇಗ ಹೋಗ್ತಿದ್ದೀವಿ ನಾವು ಅಷ್ಟೇ. ಅಕ್ಕನ ಮನೆ ತುಂಬ ದೂರ ಇದೆಯಲ್ಲ. ಓಕೆ, ನಂದೇನು ರೂಮ್ ಇಲ್ಲೇ ಸಮೀಪ ಇದೆ. ಅಕ್ಕಗೆ ಹುಷಾರು ಬೇರೆ ಇಲ್ಲ. ನಾನು ಹೇಳಿದ್ದೀನಿ ಅಂತ ಹೇಳಿ ಪಾಪ ಅಕ್ಕ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದ, ನನ್ನ ಸಲುವಾಗಿ ಬಂದಾಳ ಅಕ್ಕ. ಅದಕ್ಕೆ.
ಅಲ್ಲ, ಬಂದಿರೋದಕ್ಕೊಂದು ಸ್ಟ್ರಾಂಗ್ ಚಾಯ್ ಕೊಡ್ತೀನಿ.
ಹಾಂ, ಅಕ್ಕಗೆ ಇವಾಗ ಒಂದು ಕಪ್ಪು ಟೀ ಕುಡಿಸ್ತೀನಿ, ಸ್ವಲ್ಪ ಫ್ರೆಶ್ ಮೂಡ್ ಆಗುತ್ತೆ. ಮನೆಗೆ ಹೋಗಿ ರೆಸ್ಟ್ ಮಾಡ್ದಾಳ. ಮನೆಗೆ ಹೋಗಿ ಏನಾದರೂ ತಿನ್ಕೋ ಅಕ್ಕ. ಇಲ್ಲಿ ಏನು ಸರಿಯಾಗಿ ಮಾಡಿಲ್ಲ, ಸುಮ್ಮನೆ ಬಂದಿದೆ ಅನ್ಸ್ತಿದೆ. ಏನು ಸರಿಯಾಗಿರ್ಲಿಲ್ಲ ಅಲ್ಲಿ ತಿನ್ನೋದಕ್ಕೆ. ಇಲ್ಲೇ ಡಿಕ್ಕಿದಾಗ ಏನೂ ಇಲ್ಲ ನನ್ನ ಹತ್ರ.
ಇಬ್ರು ನೀವಿಬ್ರು ಅಕ್ಕ ನೀನು. ಹೇಳ್ರ, ಏನು ಹೇಳಿದ್ರೆ? ಹಲೋ ಗರ್ಲ್ಸ್, ಚಾಯ್ ಎಲ್ಲರಿಗೂ ಚಾಯ್ನೇನಾ? ನಾವು ಅಚ್ಚ ಕನ್ನಡದಲ್ಲಿ ಹೇಳಿದ್ವಿ ಚಾಯ್, ಫುಲ್ ಚಾ. ಚಲೋ ಮಾಡ್ತಾರೆ.
My all time favourite.
ಸಾರಿ, ನನ್ಗೆ ಗೊತ್ತಿಲ್ಲ.
ಪಿಡಿಬೇಕಾ ಸ್ಕೂಲ್?
ಏ, ನಾನು ಹಾಕೇ ಇಲ್ಲ ಇನ್ನು. ಪ್ರಕಾರ ಚಾ ಅಂದ್ರೆ ಏನು ನಿನಗೆ?
For me, chai is everything.
Chai is everything. ನಿಮಗೆ?
ಏನಂದ್ರೆ ಮೈಂಡ್ ಸ್ವಲ್ಪ ಫ್ರೆಶ್ ಇರುತ್ತೆ.
ಮೀನ್ಸ್ ಯಾವಾಗಲೂ ಯಾವಾಗಲೂ ಚಾಯ್ ಬೇಕಾ?
ನಮ್ಗೆ ಯಾವಾಗಲೂ ಬೇಕು.
ಓಕೆ, ನಿನಗೆ ಚಾಯ್ ಅಂದ್ರೆ ಒಂದೇ ಪದದಲ್ಲಿ ಚಾಯ್ ಬಗ್ಗೆ ಹೇಳಿ. ಕುಡಿ.
ಚಾಯ್ ಒಂದು.
ನಿಮಗೆ ಚಾಯ್ ಬಗ್ಗೆ ಒಂದು ವಾಕ್ಯ.
ಎವ್ರಿಥಿಂಗ್.
ಎವ್ರಿಥಿಂಗ್.
ಆಗಲ್ವಲ್ಲ.
ಅಷ್ಟೇ, ಎದ್ದಿದ ತಕ್ಷಣ ಚಾ.
ನಮಗೆ ಚಾಯ್ ಹಂಗೆ ಕರೆಕ್ಟಾ? ಎಸ್. ಬಾಯ್ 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 ಬಾಯ್.
ಬಾಯ್ ಬಾಯ್. ನಾಳೆ ಮಾರ್ನಿಂಗ್ ಹೋಗ್ಬೇಕು.
ಸೊ ಟೈಮ್ ಇವಾಗ ಬಂದು 10 ಗಂಟೆ ಆಗಿದೆ ನೋಡಿ. ರಾತ್ರಿ ಯಾರೂ ಹೊರಗಡೆ ಇಲ್ಲ, ಎಲ್ಲರೂ ಅವ್ರವ್ರ ಮನೆಗೆ ಹೋಗಿದ್ದಾರೆ. ಫುಲ್ ನಮ್ಮ ಕಲಬುರಗಿಯಲ್ಲಿ ಅಂತೂ ಚಳಿ, ವಾಹ್, ಎಷ್ಟು ಚಳಿ ಅಂದರೆ ಅಷ್ಟು ಚಳಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇನ್ನೂ ಫಂಕ್ಷನ್ ಇದ್ರೂ ಅರ್ಧಕ್ಕೆ ಎದ್ದು ಬಂದ್ವಿ. ಸೊ ನಮ್ಮ ಮನೇನೂ ದೂರ ಇದೆ, ಮತ್ತೆ ಒಬ್ಬಳೇ ಆಗ್ತೀನಿ ಅಂತ ಹೇಳಿ ಅವ್ರನ್ನ ಸಹ ಕರ್ಕೊಂಡು ಬಂದೆ, ಬಾಬಾ ಕೂತ್ಕೊಳ್ಳೋ ಅಂತ. ಆಯಿತು, ಇವಾಗ ಮನೆ ಬಂತು ಹತ್ರ. ಸೊ ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡುವ ಅಂತ. ವ್ಲಾಗ್ನ ಎಂಡ್ ಮಾಡೋಕ್ಕಾಗಿಲ್ಲ, ಇವಾಗ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇವೆ. ಸೊ ಇದೇ ಆಗಿತ್ತು, ಇಷ್ಟೇ ಆಗಿತ್ತು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವ್ಲಾಗ್ ನಾನು ಮುಗಿಸ್ತೀನಿ. ಸೊ ವಾಯ್ಸ್ ಯಾಕೆ ಹಿಂಗಾಗಿದೆ ಅಂದರೆ ಹುಷಾರಿಲ್ಲ, ಹಾಗಾಗಿ ವಾಯ್ಸ್ ಹಿಂಗಾಗಿರೋದು. Thank you for watching. Love you all.